ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕಿಚ್ಚ ಸುದೀಪ್ ಅವರ 20 ಅತ್ಯುತ್ತಮ ಚಿತ್ರಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಮತ್ತು ಕಿಚ್ಚ ಸುದೀಪ್ ಅವರ ಮೂವಿಯಲ್ಲಿ ನಿಮ್ಮ ನೆಚ್ಚಿನ ಮೂವಿ ಯಾವುದೆಂದು ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮುಂಚೆ ಹುಟ್ಟುಹಬ್ಬದ ಶುಭಾಶಯಗಳು ಕಿಚ್ಚ ಸುದೀಪ್ ಬಾದ್ಶಾ ಅಭಿನಯ ಚಕ್ರವರ್ತಿಯವರಿಗೆ. ಕಿಚ್ಚ ಸುದೀಪ್ ಅವರು 2 ಸೆಪ್ಟೆಂಬರ್ 1971ರಂದು ಶಿವಮೊಗ್ಗದಲ್ಲಿ ಜನಿಸಿದರು. ಕಿಚ್ಚ ಸುದೀಪ್ ಅವರ 20 ಅತ್ಯುತ್ತಮ ಚಿತ್ರಗಳು ಯಾವೆಲ್ಲ ಎಂದು ತಿಳಿಯೋಣ ಬನ್ನಿ. ಒಂದನೇ ಸ್ಥಾನದಲ್ಲಿ 2012ರಲ್ಲಿ ರಿಲೀಸ್ ಆದಂತಹ ಈಗ ಮೂವಿ. 2007ರಲ್ಲಿ ರಿಲೀಸ್ ಆದಂತಹ ನಂದಿ ಮೂವಿ. 2003ರಲ್ಲಿ ರಿಲೀಸ್ ಆದ ಸ್ವಾತಿ ಮುತ್ತು ಮೂವಿ. 2001ರಲ್ಲಿ ರಿಲೀಸ್ ಆದಂತಹ ಹುಚ್ಚ ಮೂವಿ. 2010ರಲ್ಲಿ ರಿಲೀಸ್ ಆದಂತಹ ಜಸ್ಟ್ ಮಾತು ಮಾತಲ್ಲಿ ಮೂವಿ. 2011ರಲ್ಲಿ ರಿಲೀಸ್ ಆದ ಕೆಂಪೇಗೌಡ ಮೂವಿ. 2013ರಲ್ಲಿ ರಿಲೀಸ್ ಆದ ಬಚ್ಚನ್ ಮೂವಿ. 2017ರಲ್ಲಿ ರಿಲೀಸ್ ಆದ ಹೆಬ್ಬುಲಿ ಮೂವಿ. 2006ರಲ್ಲಿ ರಿಲೀಸ್ ಆದ ಮೈ ಆಟೋಗ್ರಫಿ ಮೂವಿ. 2008ರಲ್ಲಿ ರಿಲೀಸ್ ಆದ ಮುಸ್ಸಂಜೆ ಮಾತು ಮೂವಿ. 2022ರಲ್ಲಿ ರಿಲೀಸ್ ಆದ ವಿಕ್ರಾಂತ ರೋಣ ಮೂವಿ. 2009ರಲ್ಲಿ ರಿಲೀಸ್ ಆದ ವೀರ ಮದಕರಿ ಮೂವಿ. 2011ರಲ್ಲಿ ರಿಲೀಸ್ ಆದ ವಿಷ್ಣುವರ್ಧನ ಮೂವಿ. 2000ದಲ್ಲಿ ರಿಲೀಸ್ ಆದ ಸ್ಪರ್ಶ ಮೂವಿ. 2007ರಲ್ಲಿ ರಿಲೀಸ್ ಆದ ಮಾತಾಡು ಮಾತಾಡು ಮಲ್ಲಿಗೆ. 2016ರಲ್ಲಿ ರಿಲೀಸ್ ಆದ ಮುಕುಂದ ಮುರಾರಿ. 2010ರಲ್ಲಿ ರಿಲೀಸ್ ಆದ ರನ್ನ ಮೂವಿ.
2015ರಲ್ಲಿ ರಿಲೀಸ್ ಆದ ರನ್ನ ಮೂವಿ. 2019ರಲ್ಲಿ ರಿಲೀಸ್ ಆದ ಪೈಲ್ವಾನ್ ಮೂವಿ. 2006ರಲ್ಲಿ ರಿಲೀಸ್ ಆದ ಹುಬ್ಬಳ್ಳಿ ಮೂವಿ. ನಾವು ಇವತ್ತಿನ ವಿಡಿಯೋದಲ್ಲಿ ಕಿಚ್ಚ ಸುದೀಪ್ ಅವರ ಟಾಪ್ 20 ಮೂವಿ ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ AAKARSHAK YouTube channel subscribe ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.